ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ VA talks. ಈ ಥರ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಬಿಗ್ ಆದ ಅಪ್ಡೇಟ್ ಸಿಕ್ಕಿದೆ. ಸೊ ಏನಂತ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ವಿಡಿಯೋ ಶೇರ್ ಮಾಡಿ ವೀಕ್ಷಕರೇ. ಅವರು ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್. ಅವರು ಸಹ ಈ ಅಪ್ಡೇಟ್ ಬಗ್ಗೆ ತಿಳ್ಕೊಳ್ಳಿ ವೀಕ್ಷಕರೇ. ಸೊ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 1K subscribers ಆಗೋಕ್ಕೆ ಇನ್ನು ಕೇವಲ 24 ಸಬ್ಸ್ಕ್ರೈಬರ್ಸ್ ಬೇಕಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮೊದಲನೇದಾಗಿ ವೀಕ್ಷಕರೇ, ಏನಪ್ಪ ಅಪ್ಡೇಟು ಅಂದರೆ, ಸೊ ಒಂದು ಪ್ರೊಮೋ ಬಿಟ್ಟಿದ್ದಾರೆ ಬಿಗ್ ಬಾಸ್ ಅವರು. ಸೊ ನಿಮಗೆ ಬೆಳಗಿನ ಪ್ರೊಮೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಸೊ ಇಬ್ರಿಗೆ ಜಗಳ ಆಗುತ್ತೆ, ನಾಮಿನೇಷನ್ ಆಗುತ್ತೆ. ಸೊ ನಾಮಿನೇಷನಲ್ಲಿ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅಂತ ನಿಮಗೆ ಕೊನೆಯದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ವಿಡಿಯೋ ಶೇರ್ ಮಾಡಿ ವೀಕ್ಷಕರೇ. ಸೊ ಮೊದಲನೇದಾಗಿ ಬಿಗ್ ಬಾಸ್ ಅವರು ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ಇದೊಂದು ಏನಕ್ಕಪ್ಪ ಈ ಟಾಸ್ಕು ಅನ್ನೋದಾದ್ರೆ, ಸೊ ಇದೊಂದು ಲೈಕ್ ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಹೇಳ್ಬೋದು ವೀಕ್ಷಕರೇ. ಕ್ಯಾಪ್ಟನ್ ಆದವರಿಗೆ ಒಂದು ಬಿಗ್ಗೆಸ್ಟ್ ಆದ ಪವರ್ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಏನು ಪವರು ಅಂತ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಸೊ ಏನಪ್ಪ ಈ ಟಾಸ್ಕಿನ ವಿಷಯ ಅಂದರೆ, ಸೊ ಮಳೆ ನೀರೇನಿರುತ್ತೆ, ಸೊ ಆ ಮಳೆ ನೀರು ಅವರ ತಲೆ ಮೇಲೆ ಬೀಳಿಸ್ತಾರೆ ವೀಕ್ಷಕರೇ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಒಂದು ಸ್ಪಂಜ್ ರೀತಿಯಾದ ಒಂದು ತಲೆ ಮೇಲೆ ಹಾಕೊಂಡಿರ್ತಾರೆ. ಸೊ ಆ ಸ್ಪಂಜ್ ಒಳಗಡೆ ನೀರು ಕಲೆಕ್ಟ್ ಆಗಿರುತ್ತೆ. ಸೊ ಆ ನೀರನ್ನ ಏನಪ್ಪ ಮಾಡಬೇಕು ಅಂದರೆ, ಮನೆ ಕಂಟೆಸ್ಟೆಂಟ್ ಯಾರೆಲ್ಲ ಈ ಟಾಸ್ಕ್ನ ಆಡ್ತಿದ್ದಾರೆ, ಇದು ಫಸ್ಟ್ ಎಸ್ಪೆಷಲಿ ವುಮೆನ್ ಅವ್ರಿಗೆ ಅಂತ ಅನ್ಕೋತೀನಿ ವೀಕ್ಷಕರೇ. ಸೊ ಇಲ್ಲಿ ಯಾರು ಮೆನ್ಸ್ ಕಾಣಿಸ್ತಾ ಇಲ್ಲ. ಸೊ ವುಮೆನ್ ಅವರೇ ಎಲ್ಲರೂ ಇದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಸೊ ಯಾರೆಲ್ಲ ವುಮೆನು ಇದ್ದಾರೆ, ಆಡ್ತಿದ್ದಾರೆ ಟಾಸ್ಕು ಅನ್ನೋದಾದರೆ, ರಾಶಿಕಾ ಹಾಗೂ ಕಾವ್ಯ ಹಾಗೂ ಸ್ಪಂದನ ಅವರು ಮೂರು ಜನ ಈ ಟಾಸ್ಕ್ನ ಆಡ್ತಾ ಇದ್ದಾರೆ. ರಕ್ಷಿತ್ ಅವರು ಸಹ ಆಡ್ತಾ ಇದ್ದಾರೆ ವೀಕ್ಷಕರೇ. ಸೊ ಅಶ್ವಿನಿ ಅವ್ರಿಗೆ ಒಂದು ಪವರ್ ಸಿಕ್ಕಿದೆ ಅಂತ ಹೇಳ್ಬೋದು. ಸೊ ಬಿಗ್ ಬಾಸ್ ಅವರು ಈ ಥರ ಮಾಡಬಾರ್ದಾಯ್ತು ಅಂತ ಅನ್ಕೋತೀನಿ. ಏನಕ್ಕಪ್ಪ ಅಂದರೆ, ಅಶ್ವಿನಿ ಹಾಗೂ ಗಿಲ್ಲಿ ಅವ್ರನ್ನ ಲೈಕ್ ಒಂದೇ ಕ್ಯಾಪ್ಟನ್ಸಿ ಏನು ಗಿಲ್ಲಿ ಅವರು ಕ್ಯಾಪ್ಟನ್ ಆಗಿದ್ರು, ಸೊ ಅದೇ ರೀತಿಯಾಗಿ ಅಶ್ವಿನಿಯು ಸಹ ಅವರು ಸಹ ಕ್ಯಾಪ್ಟನ್ ಆಗೋ ಥರ ಮಾಡಿದ್ದಾರೆ ಬಿಗ್ ಬಾಸ್ ಅವರು. ನನ್ನ ಪ್ರಕಾರ ಇದು ಸರಿ ಇಲ್ಲ ಅನಿಸುತ್ತೆ. ಏನಕ್ಕಪ್ಪ ಅಂದರೆ, ಗಿಲ್ಲಿಗೆ ಒಂದು ಚಾನ್ಸ್ ಸಿಕ್ಕಿತ್ತು. ಸೊ ಅವ್ರಿಗೊಂದು ಕಾನ್ಸೆಪ್ಟ್ ಕೊಡಬೇಕಾಗಿತ್ತು. ಸೊ ಅದೇ ರೀತಿಯಾಗಿ ಅವರು ಕೊಟ್ಟಿಲ್ಲ ವೀಕ್ಷಕರೇ. ಸೊ ಲೈಕ್ ಅಶ್ವಿನಿ ಅವ್ರನ್ನೂ ಸಹ ಮಹಾರಾಣಿಯಾಗಿ ಮಾಡಿದ್ದಾರೆ. ಸೊ ಗಿಲ್ಲಿ ಅವ್ರನ್ನ ಮಹಾರಾಜ ಆಗಿ ಮಾಡಿದ್ದಾರೆ. ಸೊ ಇದೊಂದು ಯಾಕೋ ನನಗೆ ಸರಿ ಇಲ್ಲ ಅಂತ ಅನ್ಸುತ್ತೆ ವೀಕ್ಷಕರೇ. ನಿಮ್ಮ ಪ್ರಕಾರ ಏನನ್ಸುತ್ತೆ? ಅಶ್ವಿನಿ ಅವ್ರನ್ನ ಮಾಡಬೇಕಾಯ್ತಾ ರಾಣಿ, ಇಲ್ಲ ರಾಣಿ ಮಾಡಬಾರ್ದಾಯ್ತಾ ಅನ್ನೋದು ಕಮೆಂಟ್ ಮಾಡಿ. ನನ್ನ ಪ್ರಕಾರ ಇದು ಸ್ವಲ್ಪ ಮಾಡಬಾರ್ದಾಯಿತು ಅಂತ ಅನ್ಕೋತೀನಿ. ಸೊ ಗಿಲ್ಲಿ ಅವ್ರೊಬ್ಬರನ್ನೇ ಹಾಳಾಗ್ಬಿಡ್ಬೇಕಾಯಿತು. ಸೊ ಅವಾಗ ಅವ್ರು ಹೆಂಗೆ ಹೆಂಗೆ ಆಳ್ತಾರೆ ಅಂತ ನೋಡಬೇಕಾಯಿತು. ಸೊ ಅವ್ರಿಗೊಂದು ಕಾನ್ಸೆಪ್ಟ್ ಕೊಡಬೇಕಾಯಿತು ಅಂತ ನನ್ನ ಪ್ರಕಾರ ಅನಿಸುತ್ತೆ ವೀಕ್ಷಕರೇ. ಸೊ ಇಲ್ಲೊಂದು ದೊಡ್ಡದಾದ ಜಗಳ ಆಗುತ್ತೆ ಅಂತ ಹೇಳ್ಬೋದು. ಸೊ ಏನಿದು ಜಗಳ ಅನ್ನೋದಾದರೆ, ಸೊ ಲೈಕ್ ಸ್ಪಂದನ ಹಾಗೂ ಕಾವ್ಯ, ಸೊ ಇವರಿಬ್ಬರ ನೀರು ಏನಿರುತ್ತೆ, ಸೊ ಇವರಿಬ್ಬರು ನೀರು ಲೈಕ್ ಕಾವ್ಯ ಅವರ ನೀರು ಸ್ವಲ್ಪ ಕಡಿಮೆ ಇರುತ್ತೆ ಅಂತಲೇ ಹೇಳ್ಬೋದು. ಸ್ಪಂದನ ಅವರ ನೀರು ಸ್ವಲ್ಪ ಜಾಸ್ತಿ ಇರುತ್ತೆ ವೀಕ್ಷಕರೇ. ಸೊ ಕ್ಯಾಪ್ಟನ್ ಆದ ಇಬ್ಬರು ಏನಿರ್ತಾರೆ, ಅಶ್ವಿನಿ ಹಾಗೂ ಗಿಲ್ಲಿ ಅವರು ಈ ಟಾಸ್ಕ್ನ ಉಸ್ತುವಾರಿ ವಹಿಸ್ಕೊಂಡಿರ್ತಾರೆ. ಸೊ ಅದಕ್ಕಾಗಿ ಲೈಕ್ ಅಶ್ವಿನಿ ಅವರು ಹೇಳ್ತಾರೆ, ನನ್ನ ಪ್ರಕಾರ ಲೈಕ್ ಸ್ಪಂದನ ಅವರು ಜಾಸ್ತಿ ಇದ್ದಾರೆ. ಸೊ ಸ್ಪಂದನ ಅವರು ಈ ಟಾಸ್ಕ್ನ ಗೆದ್ದರೆ ಮುಂದೆ ಹೋಗ್ತಾರೆ ಅಂತ ಹೇಳ್ತಾರೆ. ಅದೇ ನಂತರ ಗಿಲ್ಲಿಯವರು ಹೇಳ್ತಾರೆ, ನನಗೆ ಯಾಕೋ ಇದು ಅರ್ಥ ಆಗ್ತಿಲ್ಲ, ಇದು ನನಗೆ ಯಾರು ಗೆದ್ದಿದ್ದಾರೆ ಅಂತ ಗೊತ್ತಾಗ್ತಿಲ್ಲ, ಯಾರ್ದು ಜಾಸ್ತಿ ಅಂತಲೂ ಗೊತ್ತಾಗ್ತಿಲ್ಲ, ಇನ್ನೊಂದ್ಸಲಿ ಪರಿಶೀಲನೆ ಮಾಡಬೇಕು ಅಂತ ಲೈಕ್ ಎಲ್ಲ ಆ್ಯಂಗಲಲ್ಲೂ ಪರಿಶೀಲನೆ ಮಾತಾಡ್ತಾರೆ. ನೀವು ನೋಡ್ತಾ ಇರ್ಬೋದು, ಲೈಕ್ ಎಲ್ಲ ಆ್ಯಂಗಲ್ಸಲ್ಲೂ ಪರಿಶೀಲನೆ ಮಾಡ್ತಾಯಿದ್ದಾರೆ ವೀಕ್ಷಕರೇ. ಸೊ ನನ್ನ ಪ್ರಕಾರ ಇದೊಂದು ಆ್ಯಕ್ಟಿಂಗ್ ಮಾಡ್ತಾ ಇರ್ಬೋದು. ಸೊ ಅವ್ರಿಗೂ ಗೊತ್ತಿರುತ್ತೆ ಸ್ಪಂದನ ಅವ್ರದ್ದು ಲೈಕ್ ನೀರೇನಿದೆ ಅದು ಜಾಸ್ತಿ ಇದೆ ಅಂತ. ಸೊ ನನ್ನ ಪ್ರಕಾರ ಇವರು ಆ್ಯಕ್ಟಿಂಗ್ ಮಾಡ್ತಾಯಿದ್ದಾರೆ, ಸ್ವಲ್ಪ ಹೊತ್ತಿಗೋಸ್ಕರ ಆ್ಯಕ್ಟಿಂಗ್ ಮಾಡ್ತಾಯಿದ್ದಾರೆ. ಎಲ್ಲರೂ ಫೇವರಿಸಮ್ ಫೇವರಿಸಮ್ ಅಂತಾರಲ್ಲ, ಸೊ ಆದ್ದರಿಂದ ಇವರು ಆ್ಯಕ್ಟಿಂಗ್ ಮಾಡ್ತಾಯಿದ್ದಾರೆ ಅಂತ ನನ್ನ ಪ್ರಕಾರ ಅನಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ ವೀಕ್ಷಕರೇ. ಬಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ. ಸೊ ಯಾರು ಟಾಸ್ಕ್ ಕೇಳ್ತಾರೆ ಅಂತ ಇವತ್ತಿನ ಎಪಿಸೋಡಲ್ಲಿ ನೀವು ನೋಡಬೇಕು ವೀಕ್ಷಕರೇ. ಸೊ ಇವತ್ತಿನ ಎಪಿಸೋಡಲ್ಲಿ ನೀವು ನೋಡಬೇಕು. ಸೊ ಹೇಗೆ ಲೈಕ್ ಗಿಲ್ಲಿಯವರು ಮಾಡ್ತಾ ಇರೋದು ಫೇವರಿಸಮ, ಇಲ್ಲಾಂದರೆ ಅವರು ಸರಿಯಾದ ಉಸ್ತುವಾರಿನ ನಿರ್ವಹಿಸ್ತಿದ್ದಾರಾ ಇಲ್ವೋ ಅನ್ನೋದನ್ನು ಕಮೆಂಟ್ ಮಾಡಿ ವೀಕ್ಷಕರೇ. ನಿಮ್ಮ ಅಭಿಪ್ರಾಯವನ್ನು ತಿಳ್ಕೊಳ್ಳೋಣ ವೀಕ್ಷಕರೇ. ಸೊ ಯಾರೆಲ್ಲ ಗಿಲ್ಲಿ ಲವರ್ಸ್ ಹಾಗೂ ಗಿಲ್ಲಿ ವಿನ್ ಆಗಬೇಕು ಅಂದ್ಕೊಂಡಿದ್ರ ಗಿಲ್ಲಿ ವಿನ್ನರ್ ಅಂತ ಕಮೆಂಟ್ ಮಾಡಿ. ಎಷ್ಟು ಜನ ಕಮೆಂಟ್ ಮಾಡ್ತೀರಾ ಅಂತ ನೋಡೋದಾ ವೀಕ್ಷಕರೇ. ಸೊ ನೆಕ್ಸ್ಟ್ ವಿಷಯಕ್ಕೆ ಬಂದರೆ ಏನಪ್ಪ ಅಂದರೆ ಅದು ಸೊ ಅಶ್ವಿನಿ ಅವ್ರಿಗೆ ಈ ವಾರ ರಾಣಿ ಅಂತ ಕೊಟ್ಟಿದ್ದಾರೆ ಪಟ್ಟವನ್ನು. ಸೊ ಅದು ನಿಮ್ಮ ಪ್ರಕಾರ ಸರಿನಾ ತಪ್ಪಾ ಅನ್ನೋದು ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವಿಷಯಕ್ಕೆ ಬಂದರೆ ಏನಪ್ಪ ಅಂದರೆ ಇಲ್ಲಿ ನೋಡ್ತಾ ಇರ್ಬೋದು, ರಾಶಿಕಾ ಹಾಗೂ ರಕ್ಷಿತಾ ಅವರು ತುಂಬ ಜೋಕಾಗಿ ಜಗಳ ಆಡ್ತಿದ್ದಾರೆ ಅಂತ ಹೇಳ್ಬೋದು. ರಾಶಿಕಾ ಅವ್ರಿಗೆ ಏನೆಲ್ಲ ರೀಸನ್ ಕೊಟ್ಟಿದ್ರು ರಕ್ಷಿತಾ ಅವರು, ರಾಶಿಕಾ ಅವ್ರಿಗೆ ಅದು ಸರಿ ಇಲ್ಲ, ಅವರು ಎಂಟರ್ಟೈನ್ಮೆಂಟ್ ಮಾಡೋದು. ಸೊ ಅದರಿಂದ ಸ್ವಲ್ಪ ಜೋಕ್ ಮಾಡ್ತಾ ಇವರಿಬ್ಬರು ಆಟ ಆಡ್ತಾ ಇದ್ದಾರೆ ವೀಕ್ಷಕರೇ. ಸೊ ನೆಕ್ಸ್ಟ್ ವಿಷಯಕ್ಕೆ ಬಂದರೆ ಏನಪ್ಪ ಅಂದರೆ ಸೊ ಈ ವಾರದ ನಾಮಿನೇಷನ್. ಸೊ ಈ ವಾರ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅಂತ ನೋಡ್ಕೊ ಬರೋದಾದ ವೀಕ್ಷಕರೇ, ಮೊದಲನೇದಾಗಿ ನಿಮಗೆ ಗೊತ್ತಿರ್ಬೋದು ಅದು ಯಾರಪ್ಪ ನಾಮಿನೇಟ್ ಆಗಿರೋದು ಅಂದರೆ ಅಶ್ವಿನಿ ಅವರು. ಅದಾದ ನಂತರ ವೀಕ್ಷಕರೇ, ಅಶ್ವಿನಿ ಅವರು ಆದ ನಂತರ ಸೊ ಧನುಷ್ ಅವರು ನಾಮಿನೇಟ್ ಆಗಿದ್ದಾರೆ. ಇನ್ನು ಮೂರನೇದಾಗಿ ನಾಮಿನೇಟ್ ಆಗಿರೋದು ಸ್ಪಂದನ ಅವರು, ನಾಲ್ಕನೇದಾಗಿ ನಾಮಿನೇಟ್ ಆಗಿರೋದು ಧ್ರುವಂತ್ ಅವರು, ಇನ್ನು ಐದನೇದಾಗಿ ನಾಮಿನೇಟ್ ಆಗಿರೋದು ಯಾರಪ್ಪ ಅಂದರೆ ಅದು ರಾಶಿಕಾ ಅವರು ವೀಕ್ಷಕರೇ. ಸೊ ಇಷ್ಟು ಜನ ಈ ವಾರ ನಾಮಿನೇಟ್ ಆಗಿದ್ದಾರೆ. ಸೊ ನಾಮಿನೇಟ್ನಿಂದ ತಪ್ಪಿಸ್ಕೊಳ್ಳಬಹುದು ಕ್ಯಾಪ್ಟನ್ಸಿ ಓಟದಲ್ಲಿ. ಸೊ ಗೊತ್ತಿಲ್ಲ ಇನ್ನೂ ಏನಾಗುತ್ತೆ ಅಂತ. ಸೊ ಕ್ಯಾಪ್ಟನ್ ಆದವ್ರಿಗೆ ಯಾವುದೆಲ್ಲ ಪವರ್ ಸಿಗುತ್ತೆ ಹಾಗೂ ಈ ವರ್ಷದ ಫಿನಾಲೆ ಯಾವತ್ತು ಅಂತ ತಿಳ್ಕೊಬೇಕಂದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋ ಬೇಕಂದರೆ ಫಿನಾಲೆ ಡೇಟ್ ಅಂತ ಕಮೆಂಟ್ ಮಾಡಿ, ಸೊ ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ವಿಡಿಯೋನ ಇಲ್ಲಿ ಗಂಟ ನೋಡಿದ್ದೀರಾ ಅಂದರೆ ನಿಮಗೆ ಪಕ್ಕ ವಿಡಿಯೋ ಇಷ್ಟ ಆಗಿರುತ್ತೆ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 1K subscribers ಹಾಕೋ ಥರ ಮಾಡಿ ವೀಕ್ಷಕರೇ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.